ನಮಸ್ಕಾರ ವೀಕ್ಷಕರೇ, ಇವತ್ತು ನಿದ್ರೆ ಬಗ್ಗೆ ಮಾತಾಡಬೇಕು ಅಂತ. ಆಯುರ್ವೇದದಲ್ಲಿ ದಿನಚರ್ಯೆ ಮತ್ತು ನಿದ್ರೆಯ ಮಹತ್ವ ವಿವಿಧ ಗ್ರಂಥಗಳು ವಿವರವಾಗಿ ಹೇಳ್ತವೆ. ಪ್ರಮುಖವಾಗಿ ಅಷ್ಟಾಂಗ ಹೃದಯ, ಚರಕ ಸಂಹಿತ, ಸುಶ್ರುತ ಸಂಹಿತ ಮುಂತಾದ ಪ್ರಾಚೀನ ಗ್ರಂಥಗಳಲ್ಲಿ ದಿನಚರ್ಯೆಯ ವಿಧ ವಿಧಾನಗಳನ್ನು ಹಾಗೂ ನಿದ್ರೆಯ ಪ್ರಭಾವವನ್ನು ವಿವರಿಸುತ್ತೆ. ಈ ದಿನಚರ್ಯೆ ಆಯುರ್ವೇದದಲ್ಲಿ ದಿನಚರ್ಯೆ ಅಂದರೆ ಪ್ರತಿದಿನ ಅನುಸರಿಸಬೇಕಾದ ಶಿಷ್ಟಾಚಾರಗಳು, ಶರೀರ ಮತ್ತು ಮನಸ್ಸಿನ ಸಮತೋಲನವನ್ನು ಕಾಪಾಡಲು ಬೇಕಾದ ಕ್ರಮಗಳು. ಚರಕ ಸಂಹಿತೆಯಲ್ಲಿ ಇದು ವಿವರವಾಗಿದ್ದು, ಆರೋಗ್ಯಕರ ಜೀವನಶೈಲಿ ಇದಕ್ಕೆ ಪೂರಕವಾದ ಹಲವಾರು ನಿಯಮಗಳನ್ನು ನೀಡಲಾಗಿದೆ. ಅಷ್ಟಾಂಗ ಹೃದಯದಲ್ಲಿ ಹೀಗೆ ಹೇಳಿದೆ ದಿನಚರಿಯ ಬಗ್ಗೆ. ವಿದ್ಯೋತಿನಿ ಟೀಕೆಯೊಂದಿಗೆ ಈ ಶ್ಲೋಕನ ಬಹಳ ಪ್ರಸಿದ್ಧವಾಗಿ ಹೇಳಿದ್ದಾರೆ. ಬ್ರಹ್ಮ ಮುಹೂರ್ತೆ ಉದ್ಧತ್ಯ ಚಿಂತೆಯೇದ್ ಆತ್ಮನೋಹಿತಂ ಆತ್ಮನಃ ಹಿತಂ ದೈವಂಚ ಪಿತೃಯಜ್ಞಂಚ ವಿದಾಥೇ ಚಾನುಸಂತತಂ ಅಂತ ಅಷ್ಟಾಂಗ ಹೃದಯ ಸೂತ್ರ 2.1 ಹೀಗೆ ಹೇಳಿದೆ. ಈ ಅರ್ಥ ಏನಪ್ಪ ಅಂದರೆ, ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಸುಮಾರು 4:30ರಿಂದ 6 ಈ ಸಮಯದಲ್ಲಿ ಎದ್ದ ನಂತರ ತಾನು ಮಾಡಬೇಕಾದ ಕೃತ್ಯಗಳ ಬಗ್ಗೆ ಯೋಚಿಸಬೇಕು. ದೇವಪೂಜೆ, ಪಿತೃಯಜ್ಞ, ಅಧ್ಯಯನ ಇವುಗಳನ್ನು ಅನುಸರಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಈ ಚರಕ ಸಂಹಿತೆಯಲ್ಲಿ ತಸ್ಮಾದಾಹಾರ ಸಂಯೋಗೇ ದುಷ್ಟೇ ಸದ್ವ್ಯವಹಾರಿಣಃ ನಿತ್ಯಂ ಹಿತಮಿತಹಾರಿ ದೇಹಂ ಸ್ಥಿರಂ ಧಾರಯೇತ್ ಅಂತ ಚರಕ ಸಂಹಿತಾ ಸೂತ್ರ 5.25 ಹೇಳುತ್ತೆ. ಅರ್ಥ ಏನಪ್ಪ ಅಂದರೆ, ನಿತ್ಯವೂ ಹಿತಕರ ಮತ್ತು ಮಿತವಾದ ಆಹಾರ ಸೇವನೆ ಮಾಡಿದ್ರೆ ದೇಹ ಸದೃಢವಾಗಿರುತ್ತೆ, ದಿನಚರಿಯೊಂದಿಗೆ ಶರೀರದ ಸಮತೋಲನ ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಹೇಳುತ್ತೆ. ನಿದ್ರಾ ಇದು ಮುಖ್ಯವಾಗಿ ಆಯುರ್ವೇದದಲ್ಲಿ ನಿದ್ರೆಯನ್ನು ಶರೀರ ಮತ್ತು ಮನಸ್ಸಿನ ಪುನಶ್ಚೇತನಗೊಳಿಸುವ ಅಗತ್ಯಕರ ಪ್ರಕ್ರಿಯೆ ಅಂತಲೇ ತಿಳಿಸಲಾಗಿದೆ. ಆರೋಗ್ಯಪೂರ್ಣ ಜೀವನಕ್ಕೆ ನಿದ್ರೆಯ ಮಹತ್ವ ಈ ಚರಕ ಸಂಹಿತ ಮತ್ತು ಸುಶ್ರುತ ಸಂಹಿತ ಸ್ಪಷ್ಟವಾಗಿ ಹೇಳುತ್ತೆ. ಈ ಚರಕ ಸಂಹಿತಾದಲ್ಲಿ ಸೂತ್ರ 21ರಲ್ಲಿ, 21ನೇ ಅಧ್ಯಾಯದಲ್ಲಿ ಹಿತಾಭಿನಂದಿನೋ ನಿತ್ಯಂ ನಾತಿ ಸ್ನಿಗ್ಧಾತಿ ರೂಪಿಣಃ ಹಿತನಿದ್ರಾಭಿಹಾರಶ್ಚ ಶರೀರಂ ಸ್ಥಿರಮೇವಚ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ವಿವರಣೆ ಕೊಟ್ಟಿದೆ ನೋಡಿ. ಚರಕ ಸಂಹಿತ ಸೂತ್ರ 21:36ರಲ್ಲಿ ಹೀಗೆ ಹೇಳುತ್ತಿದೆ. ಇದು ಅರ್ಥ ಏನಪ್ಪ ಅಂದರೆ, ಹಿತಕರವಾದ ಯೋಗ್ಯವಾದ ನಿದ್ರೆ ಹಾಗೂ ಸರಿಯಾದ ವಿಹಾರವನ್ನು ಪಾಲಿಸಿದರೆ ದೇಹ ಸದೃಢವಾಗಿರುತ್ತೆ ಅಂತ ಹೇಳುತ್ತೆ. ಈ ಸುಶ್ರುತ ಸಂಹಿತದಲ್ಲಿ ಈ ನಿದ್ರೆ ಬಗ್ಗೆ ಹೀಗೆ ಹೇಳಿದೆ. ನಿದ್ರೆಯ ಯಸ್ಯ ನಶ್ಯಂತೆ ವ್ಯಾಧಯ ಶಾರೀರ ಮಾನಸಾಹ ಸಹ ಸರ್ವಾರ್ಥಾನುಶಂಸಸಿ ನಿದ್ರಾಂ ನಿದ್ರಾಂ ತಸ್ಯ ಪರಂ ವದೇತ್ ಅಂತ. ಇಲ್ಲಿ ಸುಶ್ರುತ ಸಂಹಿತ ಸೂತ್ರ 15:38ರಲ್ಲಿ ಹೀಗೆ ಹೇಳಿದೆ. ಇದರ ಅರ್ಥ ಏನಪ್ಪ ಅಂದರೆ, ನಿದ್ರೆಯಿಂದ ಶರೀರದ ಮತ್ತು ಮನಸ್ಸಿನ ಎಲ್ಲ ಕಾಯಿಲೆಗಳು ದೂರವಾಗುತ್ತವೆ. ಹಾಗಾಗಿ ಸರಿಯಾದ ನಿದ್ರೆಯನ್ನು ಅತ್ಯಂತ ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಆಯುರ್ವೇದದ ಪ್ರಕಾರ ನಿದ್ರೆಯ ಪ್ರಮುಖ ಹಿತ ಅಹಿತ ನಿಯಮಗಳು ಏನಪ್ಪ ಅಂದರೆ, ರಾತ್ರಿಯಲ್ಲಿ ಶರೀರ ಧಾತುಗಳ ಪುನಶ್ಚೇತನಕ್ಕೆ ನಿದ್ರೆ ತುಂಬ ಅತ್ಯಗತ್ಯ. ಈ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರವಾಗಿ ದೇಹವನ್ನು ಶುದ್ಧಗೊಳಿಸಿ ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡುವುದು ಆರೋಗ್ಯಕರ ಜೀವನಕ್ಕೆ ಪೂರಕ. ಅತಿನಿದ್ರೆ, ರಾತ್ರಿ ಜಾಗರಣೆ ಅಂದರೆ ಅನಿದ್ರೆ, ಇವು ಪಿತ್ತ ಮತ್ತು ವಾತದೋಷಗಳ ಅನಿಸ್ಥಿತಿಗೆ ಕಾರಣವಾಗ್ಬೋದು ಅಂತ. ಈ ದೋಷ ಪ್ರಕಾರ ನಿದ್ರೆಯ ಅವಶ್ಯಕತೆ ಏನಪ್ಪ ಅಂದರೆ, ವಾತ ಪ್ರಬಲ ವ್ಯಕ್ತಿಗಳು ಹೆಚ್ಚು ನಿದ್ರೆ ಬೇಕಾಗತ್ತೆ ಅವರಿಗೆ. ವಾತ ಯಾರಿಗಿರುತ್ತೆ ಅವ್ರಿಗೆ ತುಂಬ ಹೆಚ್ಚು ನಿದ್ರೆ ಬೇಕಾಗತ್ತೆ. ಈ ಪಿತ್ತ ವ್ಯಕ್ತಿಗಳು ಸಮತೋಲನವಾಗಿರುವ ನಿದ್ರೆ ಬೇಕಾಗತ್ತೆ ಇವರಿಗೆ. ಕಫ ವ್ಯಕ್ತಿಗಳಿಗೆ ಕಡಿಮೆ ನಿದ್ರೆ ಉತ್ಕೃಷ್ಟ.
ನಿದ್ರೆ. ಇದು ಸಾರಾಂಶ ಏನಪ್ಪ ಅಂದರೆ, ಆಯುರ್ವೇದದಲ್ಲಿ ದಿನಚರ್ಯೆ ಮತ್ತು ನಿದ್ರೆ ಜೀವನ ವಿದ್ಯೆಯ ಪ್ರಮುಖ ಅಂಶಗಳಾಗಿದ್ದು, ಶರೀರ ಮತ್ತು ಮನಸ್ಸಿನ ಸಮತೋಲನಕ್ಕೆ ಅವು ಅತ್ಯಗತ್ಯ ಅಂತ ಶಾಸ್ತ್ರಗಳು ಹೇಳುತ್ತವೆ. ದಿನಚರ್ಯೆ ಬೇಗನೆ ಎದ್ದುಕೊಳ್ಳುವುದು, ಸೂಕ್ತ ಆಹಾರ ಸೇವನೆ, ಯೋಗ, ಧ್ಯಾನ, ಬ್ರಹ್ಮ ಮುಹೂರ್ತದಲ್ಲಿ ಜಾಗೃತಿಯಲ್ಲಿ ಹೇಳ್ತಕ್ಕಂಥದ್ದು, ಇವು ತುಂಬ ಮುಖ್ಯವಾದ್ದು. ನಿದ್ರೆ, ರಾತ್ರಿಯಲ್ಲಿ ಉತ್ತಮ ನಿದ್ರೆ ಆರೋಗ್ಯ ಮತ್ತು ಆಯುಷ್ಯವನ್ನು ಹೆಚ್ಚಿಸುತ್ತೆ. ಹಗಲು ನಿದ್ರೆ ಆರೋಗ್ಯ ಹಾಳು ಮಾಡುತ್ತೆ, ಮನಸ್ಸನ್ನು ಶಾಂತಗೊಳಿಸುತ್ತೆ. ಆದ್ದರಿಂದ ರಾತ್ರಿ ನಿದ್ದೆ ತುಂಬ ಶ್ರೇಯಸ್ಕರ ಅಂತ ಹೇಳಲಾಗಿದೆ. ಆಯುರ್ವೇದದ ಪ್ರಕಾರ ಉತ್ತಮ ನಿದ್ರೆ ಪಡೆಯಲು ಕ್ರಮಗಳು. ಆಯುರ್ವೇದದ ಪ್ರಕಾರ ಉತ್ತಮ ನಿದ್ರೆ ದೇಹದ ಪ್ರಕೃತಿ ಅಂದರೆ ವಾತ, ಪಿತ್ತ, ಕಫ ಇದಕ್ಕೆ ಆಧಾರವಾಗಿದೆ. ಪ್ರತಿಯೊಬ್ಬರೂ ತಮ್ಮ ಪ್ರಕೃತಿಯ ಅನುಗುಣವಾಗಿ ಸರಿಯಾದ ದಿನಚರ್ಯೆ ಮತ್ತು ಆಹಾರ ನಿಯಮಗಳನ್ನು ಪಾಲಿಸಿದ್ರೆ ಸುಖ ನಿದ್ರೆ ಖಂಡಿತವಾಗಿ ಬರುತ್ತೆ. ಈ ಪ್ರಕೃತಿಯ ಅನುಸಾರ ನಿದ್ರೆಯ ನಿಯಮಗಳು ಏನಪ್ಪ ಅಂದರೆ, ವಾತ ಪ್ರಕೃತಿಯವರಿಗೆ ಈ ಲಕ್ಷಣಗಳು ಹೇಗಿರುತ್ತೆ ಅಂತ ನೋಡೋಣ. ವಾತ ಪ್ರಕೃತಿಯವರ ಲಕ್ಷಣ ಹೇಗಿರುತ್ತೆ ಅಂತ ಮೊದಲು ನೋಡೋಣ.